ಡಿಫ್ರೆನ್ಸ್ ಅಂದರೆ ಅದೇ ಬಿಳಿ ಕೂದಲು ಬಂದಿದೆ, ಮದುವೆ ಆಗಿದೆ, ಮಗು ಇದ್ದಾಳೆ.
ಬಿಳಿ ಕೂದಲು ಬಂದಿದೆ.
ಸೊ ಈ ಡಿಫ್ರೆನ್ಸ್ ಅಂದರೆ ಕೂದಲು
ಕೂದಲು ಹೋಗಿದೆ.
ಏ, ಕೂದಲೇನು ಹೋಗಿಲ್ಲ, ಸ್ಲೋಪ್ ಮಾಡ್ಸಿರೋದು ಅದು.
ಹೋಗಿಲ್ಲ, ಕೂದಲಿದೆ, ಕೂದಲಿದೆ ಅಷ್ಟೇ. ನಾನು ಕಟ್ ಮಾಡಿಸಿರೋದು ಆ ಥರ ಇದೆ. ಏನಿಲ್ಲ ಬದಲಾವಣೆಗಳಂದರೆ ಅದೇ ಹೇಳಿದ್ರಲ್ಲ ಇವಾಗ, ಅವಾಗ ಎಲ್ಲದಕ್ಕೂ ಸಿಡುಕು, ಅವಾಗ ಎಲ್ಲದಕ್ಕೂ ಏಯ್ ಅನ್ನೋದೊಂದು ಆ ಒಂದು ಮೂಡಲ್ಲಿ
ಒಂದು ಅಗ್ರೆಷನ್.
ಬಿಸಿ ರಕ್ತ.
ಇರ್ತಿದ್ವಿ. ಇವಾಗ ಆ ಥರ ಅಲ್ಲ. ಇವಾಗ ಹೌದಾ, ಓ ಸರಿ ನೋಡೋಣ ಇರು, ಒಂದು 5 ನಿಮಿಷ ವೆಯ್ಟ್ ಮಾಡೋಣ ಇರು, ಸೊ ವೆಯ್ಟ್ ಮಾಡಿಬಿಡೋಣ ಅಂತ ಅಷ್ಟೇ. ವೆಯ್ಟ್ ಮಾಡಿದ್ರೆ ಆರಾಮಾಗಿ ನಿಮ್ಗೆ ಅಂದ್ಕೊಂಡಿದ್ದಾಗತ್ತೆ, ಒಳ್ಳೇದಾಗತ್ತೆ.
ಎಲ್ಲಿ ಚೇಂಜ್ ಆದ್ರಿ ಆ ಥರ?
ಮಗು ಆದಮೇಲೆ ನನಗೆ ಅಲ್ಲಿವರೆಗೂ ತುಂಬ ಅಂದರೆ ಆಚೆ ಎಲ್ರಿಗೂ ನಗ್ನಗ್ತಾ ನಗಿಸ್ತಾ ಯಾವಾಗಲೂ ಇರ್ತಿದ್ದೆ.
ಓಕೆ.
ಬಟ್ ಸಿಕ್ಕಾಪಟ್ಟೆ ಕೋಪ ಬರೋದು.
ಹ್ಮ್ ಹ್ಮ್
ಎಲ್ಲ ಜಾಗದಲ್ಲೂ ಕೋಪ ಮಾಡ್ಕೋತಿರ್ಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಕೋಪ ಬರೋದು. ಸೊ ಅದು ಕಂಪ್ಲೀಟ್ಲಿ ಶಟ್ ಡೌನ್ ಆಗೋಯ್ತು ಕೋಪ ಅನ್ನೋದು. ಮಗುನ ನೆನ್ಸ್ಕೊಂಬಿಡ್ತೀನಿ, ಕೋಪ ಬರ್ತಿದೆ ಅಂದಾಗ ಮಗು ನೆನ್ಸ್ಕೊಂಡ್ರೆ ಸಾಕು, ಆರಾಮಾಗಿ ಇದ್ಬಿಡೋಣ ಸುಮ್ಮನೆ ಇರು. ಒಂದು ಏನೋ ಒಂದು ಇನ್ಸಿಡೆಂಟ್ ಆಯಿತು, ಸೊ ಅದು ತುಂಬ ಮನ್ಸಿಗೆ ತಾಕ್ಬಿಡ್ತು ನನಗೆ. ಸೊ ಅದಾದಮೇಲೆ ಬೇಡವೇ ಬೇಡ ಗುರು ಅನ್ನೋ ಥರ ಡಿಸೈಡ್ ಆಗಿ ತುಂಬ ತಾಳ್ಮೆಯಿಂದ ಇವಾಗ ಅದಕ್ಕೆ ಎಲ್ಲೂ ಆಚೆನೂ ಹೋಗಲ್ಲ ನಾನು. ಆಲ್ಮೋಸ್ಟ್ ನನ್ನ ಫ್ರೀ ಟೈಮೆಲ್ಲ ಮನೇಲೇ ಇರ್ತೀನಿ. ದಿನ ಮನೆಯಲ್ಲೇ ಆರಾಮಾಗಿ ಮಗು ಜೊತೆ ಇರೋದು, ಹೆಂಡತಿ ಕಾಟ ಕೊಡೋದು,
ಯಾವ ಥರ ರೇಗ್ಸೋದು?
ಸುಮ್ಮನೆ ಎಲ್ಲದು ಕರಿಯೋದು, ಅದು ಕೊಡು ಇದು ಕೊಡು ಅದು ಮಾಡು, ಮಾಮೂಲಿ ಇರ್ತಾವಲ್ಲ ಮನೇಲಿ ರೇಗಿಸ್ತಾ ಇರೋದು ಈ ಥರ. ಸೊ ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಅದೇ ಕೆಲಸ, ಮಗುನ ಸ್ಕೂಲಿಗೆ ಬಿಡೋದು, ಕರ್ಕೊಂಬಿಡೋದು, ಆಟ ಆಡ್ಸೋದು, ಇಷ್ಟಿರತ್ತೆ.
ಸೊ ಇವಾಗ ನನಗೆ ಸೆನ್ಸಿಟಿವ್ ಆಗಿ ಕಾಣಿಸಿದ್ರು.
ಅಲ್ಲ, ನನ್ನನ್ನೆಲ್ಲ ನೋಡೇ ಇಲ್ಲ ಬಿಡಿ ನೀವು, ಮುಂಚೆ ಎಲ್ಲ ನೋಡಿದಿದ್ರೆ
ಯಾಕೆ ಹಿಂಗಾಡ್ತಾನೆ ಅಂತ ಅನ್ಸೋದು.
ಸಾಕಷ್ಟು ಜನ ಅವಾಗ ಮೀಟ್ ಮಾಡಿದವರೆಲ್ಲ ಇವಾಗ ನನ್ನ ಮೀಟ್ ಮಾಡಿ ಫಸ್ಟ್ ಹೇಳೋದೆಲ್ಲ ಯೋಗಿ ನೀನು ಹಿಂಗೆ ಬದಲಾಗ್ತೀಯ ಅಂತ ದೇವರಣೆಗೂ ಗೊತ್ತಿರಲಿಲ್ಲ. ಬೇರೆ ಯಾರೋ ಪರವಾಗಿಲ್ವೋ, ನೀನು ಹಿಂಗೆ ಆಗ್ತೀಯ, ಇಷ್ಟು ಚೆನ್ನಾಗಿ ಕಲ್ತ್ಬಿಟ್ಟಿದ್ಯಾ ನೀನು ಅಂತಾರೆ.
ಎಕ್ಸಾಕ್ಟ್ಲಿ.
ಸೊ ಅವಾಗ ಹೇಳ್ತೀನಿ, ಹ್ಞೂ ಗುರು, ಏನು ಮಾಡೋಕ್ಕಲ್ಲ, ಟೈಮ್
ನಾನು ಇವ್ರ ತಾಯಿಗೆ ಫಸ್ಟ್ ಟೈಮ್ ಅಂದರೆ ಎಷ್ಟೋ ವರ್ಷಗಳಾದ್ಮೇಲೆ ಮೀಟ್ ಮಾಡಿದಾಗ ನಾನು ಅದನ್ನೇ ಹೇಳಿದ್ದು, ಯೋಗಿ ನಾನು ನೋಡಿರೋ ಯೋಗಿಗೂ ಇವಾಗಲೂ ಅಜ್ಜ ಗಜಾಂತರ ವ್ಯತ್ಯಾಸ, and he has change for his own good. I am so happy for him ಅಂತ.
ನಿಮ್ಮಲ್ಲಿ ನೀವೇನಾದ್ರೂ ಬದಲಾವಣೆ ಕಂಡಿದ್ರ ಫಸ್ಟ್ ಸಿನಿಮಾ ಇಂದ ಇವಾಗಿನ ತನಕ?
ಅಫ್ಕೋರ್ಸ್ ಮೆಚುರಿಟಿಲಿ,
ಅಂದರೆ ಸ್ವಲ್ಪ ಹುಚ್ಚು ಜಾಸ್ತಿ ಆಗಿದೆ.
ಇವಾಗ್ಲ ಅವಾಗ ಕಮ್ಮಿ ಇತ್ತ?
ಅಫ್ಕೋರ್ಸ್ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಇದ್ದಂಗೆ your mind tends to get matured ಅಲ್ವಾ. ಸೊ ಅವಾಗ ಇಂಡಸ್ಟ್ರಿ ಏನು ಅಂತ ಗೊತ್ತಿರಲಿಲ್ಲ, ಜಗತ್ತೇನು ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಗೊತ್ತಿರೋದ್ರಿಂದ okay, this is how it is, and ಅದ್ರ ತದ್ವಿರುದ್ಧವಾಗೂ ಹೋಗೋಕ್ಕಾಗಲ್ಲ. You can't be aggressive, ಹಿಂಗೆ ಇರ್ಬೇಕು ಹಂಗೆ ಇರಬೇಕು ಅಂತ. ಇವಾಗ ಗೊತ್ತಾದಾದ್ಮೇಲೆ the acceptance is most important. So ಆ ಥರ ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ಸರ್ಕಲ್ನಲ್ಲಿ ನನ್ನ ಇದನ್ನಲ್ಲಿ ಏನು ಮಾಡ್ಬೋದು, how can I put myself there ಅಂತ ಅಂದ್ಕೊಂಡು I am just walking towards it.
So ಈ ಕ್ವಶನ್ ಇಬ್ರಿಗೂ. ಸೊ ಇನಿಷಿಯಲ್ ಡೇಸ್ ಅಲ್ಲಿ ನೀವು ಹೇಳಿದ ಒಂದು ಬಿಸಿ ರಕ್ತ ಇರುತ್ತೆ, ಅದೊಂದು ಒಂದು ಇರುತ್ತೆ, ಒಂದು ಸ್ಪಾರ್ಕ್ ಇರುತ್ತೆ. ಸೊ ಬಂದಿದ್ದೆಲ್ಲ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಸೊ ಸಿನಿಮಾ ಲೆಕ್ಕಾಚಾರ ತಗೊಂಡ್ರೆ ತಗೊಳ್ಳೋ ಡಿಸಿಷನ್ ಎಲ್ಲ ಕೆಲವೊಮ್ಮೆ ಎಲ್ಲೋ ಸಿನಿಮಾಗಳು ಕಮ್ಮಿ ಆದಾಗ ಇಲ್ಲ ಫ್ಲಾಪ್ ಆದಾಗ, ಸೊ ಎಲ್ಲೋ ತಗೊಳ್ತಾ ಇರೋ ಡಿಸಿಷನ್ ಸ್ವಲ್ಪ ರಾಂಗ್ ಆಗಿದೆ, ಇನ್ನು ಇನ್ನೂ ಏನೋ ಒಂದು ಬೇರೆ ಮಾಡ್ಬೇಕು ಅಂತ ಇನ್ನು ಅನ್ಸಿದ್ ಯಾವ ಟೈಮಲ್ಲಿ ಹೇಗೆ ಅಂತ?
ಆಯ್ತು, ಈಗ ರೀಸೆಂಟಾಗಂತೂ ತುಂಬ ಅನಿಸ್ತು ಅದು. ಒಂದು 3-4 years, couple of years ಮುಂಚೆಯಿಂದಾನೆ ತುಂಬ ತಲೆಗೆ ಬಂತು ಅದು. ಸೊ ಹಾಗಾಗಿ ಸಿನಿಮಾಗಳು ಮಾಡೋದು ಕಮ್ಮಿ ಆಯಿತು. ಬಂದಿದ್ದ ಸಿನಿಮಾ ಎಲ್ಲ ಮಾಡಿದ್ರೆ ಇಷ್ಟೊತ್ತಿಗೆ ಆಲ್ಮೋಸ್ಟ್ 100 ಸಿನಿಮಾ ಆಗೋಗಿರೋದು. ಸೊ ಅದೆಲ್ಲ ಕಂಟ್ರೋಲ್ ಮಾಡಿ, ಕಟ್ ಡೌನ್ ಮಾಡಿ, ನನಗೆ ತುಂಬ ಇಷ್ಟ ಆಗಬೇಕು ಆವಾಗಲೇ ಮಾಡೋದು.
ಅಂದ್ರೆ ಯೋಗಿ ಅಂತ ಬಂದಾಗ ಬರೀ ರೌಡಿಸಮ್ ಸಿನಿಮಾಗಳೇ ಬರಕ್ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿ ಅದನ್ನೇ ಮಾಡ್ತಾ ಹೋದ್ರಿ, ಕೆಲವೊಮ್ಮೆ ಸರಿ ಆಗ್ಲಿಲ್ಲ ಅಂತಂದ್ರೂ ಅದನ್ನೇ ಮಾಡ್ತಾ ಹೋದ್ರಿ.
ಇಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ಸಿ, ಹುಡುಗರು ಬೇರೆ ಥರ ಇತ್ತು, ಅಂಬಾರಿ ಬೇರೆ ಥರ ಇತ್ತು, ಆ್ಯಂಡ್ ಸಿದ್ಲಿಂಗು ಬೇರೆ ಥರ ಆಯಿತು. ಈ ಥರದ ಸಿನಿಮಾಗಳು ಮಾಡಿದೆ, ಬಟ್ ಕಾಲೇಜ್ ಸ್ಟೂಡೆಂಟ್ ಸಿನಿಮಾಗಳು ಮಾಡಿದೆ. ಬಟ್ ಅದು ತುಂಬ ನಾವು ಅಂದ್ಕೊಂಡಿದ್ದ ಮಟ್ಟಿಗೆ ರೀಚ್ ಆಗಲಿಲ್ಲ. ಸೊ ಅದು ಮಿಸ್ಟೇಕ್, ಅದು ಹೆಂಗೆ, ಅದು ಯಾವ ಥರ ಮಿಸ್ಟೇಕ್ ಆಗಿ ಸಿನಿಮಾಗಳು ಸೋಲುತ್ತೆ ಅಂದರೆ, ರಿಲೀಸ್ ಮಾಡೋ ಟೈಮ್ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು, ಈ ಥರದ್ದೆಲ್ಲ ಸೇರಿದಾಗ ಎಕ್ಸಿಕ್ಯೂಟ್ ಆಗಿರಲ್ಲ, ಅಲ್ಲೆಲ್ಲೋ ಸೋತಿರ್ತೀವಿ. ಬಟ್ ಎಸ್, ನಾನು ಮೋಸ್ಟ್ಲಿ ಲಾಂಗ್ ಹಿಡ್ದು ಸುಮಾರು ವರ್ಷ ಆಗಿತ್ತು. ಅಂದರೆ ಒಂದು ಕಂಪ್ಲೀಟ್ ರೌಡಿಸಮ್ ಸಿನಿಮಾ ಮಾಡಿ, ರೀಸೆಂಟಾಗಿ ಹೆಡ್ಡು ಬುಷ್ ಒಂದೇ ಮಾಡಿದ್ದು ನನಗೆ ಜ್ಞಾಪಕ ಇರೋ ಹಂಗೆ. ಅದು ಬಿಟ್ಟರೆ ಎಲ್ಲ ಥರ ಜಾನ್ರನ್ನು ಟ್ರೈ ಮಾಡಿದೆ ನಾನು, ಎಲ್ಲ ಥರ ಜಾನ್ರನ್ನು ಟ್ರೈ ಮಾಡಿದೆ. ದುನಿಯಾ 2 ಬಂದು ಆ್ಯಕ್ಚುಲಿ ಅದರಲ್ಲಿ ಗ್ಯಾಮ್ಲಿಂಗ್ ಮಾಡೋ ಅಂಥ ಕ್ಯಾರೆಕ್ಟ್ರು. ಅಂದರೆ ಅವ್ನು ಯಾರ ತಂಟೆಗೂ ಹೋಗಲ್ಲ, ಬಟ್ ಅವ್ನಿಗೆ ಯಾರೋ ಹೊಡ್ಯಕ್ಕೆ ಬಂದರೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾನೆ.